ಮ್ಯಾಚ್ ವೇಳೆ ಎನರ್ಜಿ ಡ್ರಿಂಕ್ ಕುಡಿದಿದ್ದು ಅಪರಾಧ. ಇನ್ನೇನ್ ಮಾಡಬೇಕಾಗಿತ್ತು? ರೋಜಾ ಮಾಡದ ಮೊಹಮ್ಮದ್ ಶಮಿಗೆ ಮೌಲ್ವಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಖಿಲ ಭಾರತ ಮುಸ್ಲಿಂ ಜಮಾತ್ ತೀವ್ರ ಖಂಡನೆಯನ್ನ ವ್ಯಕ್ತಪಡಿಸಿದೆ. ರಂಜಾನ್ ತಿಂಗಳಲ್ಲಿ ರೋಜಾ ಆಚರಿಸುವುದು ಕಡ್ಡಾಯ. ಆದರೆ ಮೊಹಮ್ಮದ್ ಶಮಿ ಮುಸ್ಲಿಂ ನಿಯಮ ಪಾಲಿಸೋದ್ರಲ್ಲಿ ವಿಫಲ ಆಗಿದ್ದಾರೆ. ಮುಸ್ಲಿಂ ಜಮಾತ್ ಅಧ್ಯಕ್ಷ ಶಾಬುದ್ದೀನ್ ರಜ್ವಿ ಬರಲ್ವಿ ಕಿಡಿಕಾರಿರುವುದು ಧಾರ್ಮಿಕ ವಿವಾದದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಎನರ್ಜಿ ಡ್ರಿಂಕ್ ಕುಡಿದಿರೋದು ಯಾರು? ಮೊಹಮ್ಮದ್ ಶಮಿ. ಈಗೇನ್ ಮಾಡ್ತಾ ಇದ್ದಾರೆ ಮೊಹಮ್ಮದ್ ಶಮಿ ಅವರು? ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಅಲ್ಲಿ ಒಬ್ಬ ಪ್ಲೇಯರ್ ಅನ್ನೋದನ್ನ ನೋಡದೆ ಅಲ್ಲಿ ರೋ ರೋಜಾ ಮಾಡಬೇಕಾ ಅವರು? ರೋಜಾ ಮಾಡಬೇಕಾ? ಉಪವಾಸ ಮಾಡಬೇಕಾ ಅವರು? ಪ್ಲೇಯರ್ಗಳಿಗೆ ಊಟ ಬೇಕು, ಇಲ್ಲ ಅಂತ ಅಂದರೆ ಆಟ ಆಡೋಕ್ಕಾಗಲ್ಲ. ಅವರು ವೇಗದ ಬೌಲರ್, ಅವ್ರು ಊಟ ಮಾಡಲಿಲ್ಲ ಅಂದರೆ ಕ ಬೌಲಿಂಗ್ ಮಾಡೋಕ್ಕಾಗಲ್ಲ, ನೀರು ಕುಡಿಲಿಲ್ಲ ಅಂದರೆ ಬೌಲಿಂಗ್ ಮಾಡೋಕ್ಕಾಗಲ್ಲ. ದೇಶಕ್ಕೋಸ್ಕರ ಅವರು ಆಟ ಆಡ್ತಾ ಇದ್ದಾರೆ. ಅವರಿಗೂ ಕೂಡ ನೀವು ವಾರ್ನಿಂಗ್ ಕೊಡ್ತೀರಾ ಅಂತ ಅಂದರೆ ಏನು ಹೇಳಬೇಕು? ಮುಸ್ಲಿಂ ಸಮುದಾಯದಲ್ಲೇ ರಜ್ವಿ ಹೇಳಿಕೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹೌದು, ರೋಜಾ ಮಾಡೋದು ಅವರ ವೈಯಕ್ತಿಕ ವಿಚಾರ. ವಿದೇಶದಲ್ಲಿದ್ದಾಗ ರೋಜಾ ಮಾಡಬೇಕು ಅಂತೇನಿಲ್ವಲ್ಲ. ಶಮಿ ಬೆಂಬಲಕ್ಕೆ ನಿಂತಿದ್ದಾರೆ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ. ಶಮಿ ಯಾವುದೇ ಅಪರಾಧ ಮಾಡಿಲ್ಲ ಅಂತ ಹೇಳಿದ್ದಾರೆ ರಶೀದ್. ಶಮಿಗೆ ಬೆಂಬಲವನ್ನ ಸೂಚಿಸಿದ್ದಾರೆ ಮೌಲಾನಾ ಖಾಲಿದ್ ರಶೀದ್. ಶಾಬುದ್ದೀನ್ ರಜ್ವಿ ಬರೈಲ್ವಿ ಹೇಳಿಕೆಗೆ ತೀವ್ರ ಖಂಡನೆ ವ್ಯಕ್ತವಾಗ್ತಾ ಇದೆ. ಮುಸ್ಲಿಂ ಸಮುದಾಯದಲ್ಲೇ ರಜ್ವಿ ಹೇಳಿಕೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ರೋಜಾ ಮಾಡೋದು ಅವರ ವೈಯಕ್ತಿಕ ವಿಚಾರ, ವಿದೇಶದಲ್ಲಿದ್ದಾಗ ರೋಜಾ ಮಾಡಬೇಕು ಅಂತೇನಿಲ್ಲ. ಶಮಿ ಬೆಂಬಲಕ್ಕೆ ನಿಂತಿದ್ದಾರೆ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ. ಸುಮ್ಮನೆ ಏನೋ ಹೇಳ್ಬಿಡೋದಲ್ಲ, ಅವ್ರು ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದು ತಿಳ್ಕೊಳ್ಬೇಕು ಫಸ್ಟ್. ದೇಶಕ್ಕೋಸ್ಕರ ಕ್ರಿಕೆಟ್ ಆಡೋದಕ್ಕೆ ಹೋಗಿದ್ದಾರೆ. ದೇಶಕ್ಕೋಸ್ಕರ ಇವತ್ತು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅದ್ಭುತವಾದಂಥ ಬೌಲಿಂಗ್ ಮಾಡಿ ವಿಕೆಟ್ಗಳನ್ನ ತೆಗೆದುಕೊಂಡು ಫೈನಲ್ಗೆ ತೆಗೆದುಕೊಂಡು ಹೋಗಿದ್ದಾರೆ ಟೀಮ್ ಇಂಡಿಯಾವನ್ನ. ಅದಕ್ಕೆ ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು. ಅದನ್ನ ಬಿಟ್ಟು ಉಪವಾಸ ಮಾಡಿಲ್ಲ, ನೀನು ನಮ್ಮ ಧರ್ಮದಲ್ಲಿರೋದಕ್ಕೆ ಅನರ್ಹ ಅನ್ನೋ ನಿಟ್ಟಿನಲ್ಲಿ ಮಾತನಾಡೋದಲ್ಲ. ಮುಸ್ಲಿಂ ಆಗಿ ನೀನು ನಿಯಮ ಪಾಲಿಸು ಅಂತ ಹೇಳಿ ಮೌಲ್ವಿ ಎಚ್ಚರಿಕೆಯನ್ನ ಕೊಡ್ತಾರೆ. ಅವ್ರು ಖಾಲಿ ಕೂತಿಲ್ಲ ಉಪವಾಸ ಮಾಡೋದಕ್ಕೆ, ಮನೆಯಲ್ಲಿಲ್ಲ ಅವರು, ವಿದೇಶದಲ್ಲಿದ್ದಾರೆ, ದುಬೈನಲ್ಲಿದ್ದಾರೆ. ಮ್ಯಾಚ್ ವೇಳೆ ಎನರ್ಜಿ ಡ್ರಿಂಕ್ ಕುಡಿದಿದ್ದು ಅಪರಾಧ ಅಂತೆ. ಮತ್ ಕುಡಿದೆ ಇನ್ನೇನ್ ಮಾಡ್ಬೇಕು? ಹಂಗೆ ಬಿದ್ದು ಹೋಗ್ಬಿಡ್ಬೇಕಾ ಪಾಪ ತಲೆ ತಿರುಗಿ?
ಏನೋ ಮಾತಾಡಬೇಕು ಮಾತಾಡಬೇಕು. ಕ್ರಿಕೆಟರ್ ಮೊಹಮ್ಮದ್ ಶಮಿ ಬೆಂಬಲಕ್ಕೆ ನಿಂತಿದೆ ಬಿಜೆಪಿ. ರಜ್ವಿ ಹೇಳಿಕೆ ಖಂಡನೀಯ ಅಂದಿದೆ ಬಿಜೆಪಿ. ಉಪವಾಸ ಮಾಡೋದು ಬಿಡೋದು ಅವರ ವೈಯಕ್ತಿಕ ವಿಚಾರ, ನೀವೇನ್ ಹೇಳ್ತೀರಿ ಅದನ್ನ? ರೋಜಾ ಅನ್ನೋದು ವ್ಯಕ್ತಿ ಮತ್ತು ಅಲ್ಲಾಹ ನಡುವಿನ ವಿಚಾರ ಅದು. ಇದರಲ್ಲಿ ಬೇರೆ ಯಾರೂ ಮೂಗು ತೋರಿಸುವ ಅಗತ್ಯ ಇಲ್ಲ. ನೀವು ನಿಯಮ ಪಾಲನೆ ಮಾಡಿ, ನೀವು ಉಪವಾಸ ಮಾಡಿ, ನಿಮಗೆ ಬಿಟ್ಟಿದ್ದದು. ಉತ್ತರ ಪ್ರದೇಶ ಬಿಜೆಪಿ ಮುಖಂಡ ಮೊಹಸಿನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕ್ರಿಕೆಟರ್ ಮೊಹಮ್ಮದ್ ಶಮಿ ಬೆಂಬಲಕ್ಕೆ ನಿಂತಿದೆ ಈಗ ಬಿಜೆಪಿ. ರಜ್ವಿ ಹೇಳಿಕೆ ಖಂಡನೀಯ ಅಂತ ಬಿಜೆಪಿ ನಾಯಕ ಮೊಹಸಿನ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮ್ಯಾಚ್ ವೇಳೆ ಎನರ್ಜಿ ಡ್ರಿಂಕ್ ಕುಡಿದ್ರೆ ಏನ್ ತಪ್ಪಪ್ಪ? ಅವ್ರೇನ್ ಖಾಲಿ ಮನೇಲಿ ಕೂತಿದಾರ? ಅವರೆಲ್ಲೋ ಪ್ರವಾಸಕ್ಕೆ ಹೋಗಿದಾರ? ಇಲ್ವಲ್ಲ. ದೇಶಕ್ಕೋಸ್ಕರ ಚಾಂಪಿಯನ್ಸ್ ಟ್ರೋಫಿ ಅನ್ನೋ ದೊಡ್ಡ ಟೂರ್ನಿಯಲ್ಲಿ ಭಾಗಿಯಾಗಿದ್ದಾರೆ, ಆಟ ಆಡ್ತಾ ಇದ್ದಾರೆ, ತಂಡವನ್ನ ಫೈನಲ್ಗೆ ತೆಗೆದುಕೊಂಡು ಹೋಗಿದ್ದಾರೆ. ಹೆಮ್ಮೆ ಪಡಬೇಕು ನಾವೆಲ್ಲ. ಅದನ್ನ ಬಿಟ್ಟು ಅವರು ಎನರ್ಜಿ ಡ್ರಿಂಕ್ ಕುಡಿದ್ರಂತೆ, ಊಟ ಮಾಡಿದ್ರಂತೆ, ನೀನು ಮುಸ್ಲಿಂ ಸಮುದಾಯಕ್ಕೆ ಅವಮಾನ ಮಾಡಿಬಿಟ್ಟೆ ಅಂತೆಲ್ಲ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ?